ಇವತ್ತಿನ ವಿಡಿಯೋದಲ್ಲಿ Naukri ಅನ್ನುವ ವೆಬ್ಸೈಟಿಗೆ ಹೇಗೆ ರಿಜಿಸ್ಟರ್ ಆಗೋದಂತ ನೋಡೋಣ. ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಕೊಟ್ಟಿದ್ದೀನಿ, ಆ ಲಿಂಕನ್ನು ಕ್ಲಿಕ್ ಮಾಡಿದಾಗ ರಿಜಿಸ್ಟರ್ ಅಥವಾ ಲಾಗಿನ್ ಅಂತ ಬರುತ್ತೆ. ನಾನಿಲ್ಲಿ ಲಾಗಿನ್ ಆದ್ರೆ ನಂದು ಅಕೌಂಟ್ ಇತ್ತು. ನೀವು ರಿಜಿಸ್ಟರ್ ಆಗಬೇಕಂತಿದ್ರೆ ರಿಜಿಸ್ಟರ್ ಆಗಿ ಬನ್ನಿ. ಹಾಗೆ ಈ ತರ ಒಂದು ಪೇಜ್ ಓಪನ್ ಆಗುತ್ತೆ, "Your account is created successfully" ಅಂತ. ನಿಮ್ಮ ಫುಲ್ ನೇಮ್, ನಿಮ್ಮ ಮೊಬೈಲ್ ನಂಬರ್, ಎಕ್ಸ್ಪೀರಿಯನ್ಸ್ ಇದ್ರೆ ಎಕ್ಸ್ಪೀರಿಯನ್ಸ್, ಇಲ್ಲ ಫ್ರೆಶರ್ ಅಂತ ಹಾಕಿ. ಆಮೇಲೆ ಸೇವ್ ಅಂಡ್ ಕಂಟಿನ್ಯೂ ಅನ್ನ ಒತ್ತಿ. ನಿಮ್ಮ ಫೋನ್ ನಂಬರ್ಗೆ ಒಂದು ಒ ಟಿ ಪಿ ಹೋಗುತ್ತೆ, ಅದನ್ನು ಹಾಕ್ಬಿಟ್ಟು ವೆರಿಫೈ ಅಂತ ಕ್ಲಿಕ್ ಮಾಡಿ. ಈಗ ನಿಮ್ಮ ಎಜುಕೇಶನ್ ಡೀಟೇಲ್ ಕೇಳುತ್ತೆ. ಯಾವ ಡಿಗ್ರಿ ಹೊಂದಿದ್ದೀರಾ, ಆಮೇಲೆ ಕೋರ್ಸ್ ಯಾವುದು, ಕೋರ್ಸ್ ಟೈಪ್ ಯಾವುದು, ಕರೆಸ್ಪಾಂಡೆನ್ಸಿ ಅಥವಾ ಫುಲ್ ಟೈಮಾ. ಆಮೇಲೆ ಸ್ಪೆಷಲೈಸೇಷನ್ ಅಂದ್ರೆ ಯಾವ ಕೋರ್ ಸಬ್ಜೆಕ್ಟ್ ಆಗಿರುತ್ತಂತೆ. ಈಗ ಕಾಮರ್ಸ್ ಆಗಿದ್ರೆ ಬಿಸ್ನೆಸ್ ಸ್ಟಡಿಯೋ, ಅಕೌಂಟೆನ್ಸಿಯೋ, ಈ ತರ. ಒಂದ್ ವೇಳೆ ನೀವು ಕಲ್ತಿರುವಂತಹ ಸಬ್ಜೆಕ್ಟ್ಗಳು ಇಲ್ಲ ಅಂತಿದ್ರೆ, ಈಗ ಬಿ ಎಸ್ ಸಿಯಲ್ಲಿ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್ ಆ ಆಪ್ಷನ್ಗಳೆಲ್ಲ ಒಟ್ಟಿಗೆ ಇಲ್ಲ. ಅದಕ್ಕೆ ನಾನು ಅದರ್ ಸ್ಪೆಷಲೈಸೇಷನ್ ಅಂತ ಕೊಟ್ಟು ಆಮೇಲೆ ಮೆನ್ಷನ್ ಮಾಡಿದ್ದೇನೆ ಹೀಗೆ. ಆಮೇಲೆ ನಿಮ್ಮ ಯೂನಿವರ್ಸಿಟಿ ಹೆಸರು, ಯಾವಾಗ ಸ್ಟಾರ್ಟ್ ಆಗಿದ್ದು, ಯಾವಾಗ ಪಾಸ್ ಆಗಿದ್ದೀರಾ. ಆಮೇಲೆ ಗ್ರೇಡಿಂಗ್ ಸಿಸ್ಟಮ್ ಅಂದ್ರೆ ಪರ್ಸೆಂಟೇಜ್ ಮೂಲಕನ ಅಂತ, ನೂರಕ್ಕೆ ಎಷ್ಟು ಪರ್ಸೆಂಟ್ ತೆಗ್ದಿದ್ದೀರಾ ಅಂತ, ಸ್ಕಿಲ್ಗಳೇನು, ಅದೆಲ್ಲ ಹಾಕ್ಬಿಟ್ಟು ಸೇವ್ ಅಂಡ್ ಕಂಟಿನ್ಯೂ ಕೊಡಿ. ರೆಸ್ಯೂಮ್ ಹೆಡ್ಲೈನ್ ಆಟೋಮೆಟಿಕ್ ಆಗಿ ಬರುತ್ತೆ. ಆಮೇಲೆ ಸಜೆಷನ್ ಅಂತ ಕೊಟ್ಟಿದ್ದಾರಲ್ಲ, ಆ ಎರಡು ಆಪ್ಷನ್ ಅಲ್ಲಿ ಯಾವ್ದಾದ್ರು ಒಂದು ಸೂಟೇಬಲ್ ಆಗಿರೋ ಸೆಲೆಕ್ಟ್ ಮಾಡಿ. ಆಮೇಲೆ ನಿಮಗೆ ಬೇಕಾದಂತಹ ಕೆಲಸ ಮಾಡುವಂತಹ ಲೊಕೇಶನ್ ಯಾವ್ದು ಬೇಕು, ಒಟ್ಟು ಹತ್ತು ಸೆಲೆಕ್ಟ್ ಮಾಡ್ಬೋದು, ಸೆಲೆಕ್ಟ್ ಮಾಡಿ. ಆಮೇಲೆ ವರ್ಷಕ್ಕೆ ಎಷ್ಟು ಸ್ಯಾಲರಿ ಬೇಕು ಅಂತ ಹೇಳಿ ಕೊಟ್ಟಿರ್ತಾರೆ, ಅದನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಜೆಂಡರ್, ಆಮೇಲೆ ಸಬ್ಮಿಟ್ ಕೊಡಿ. ಈಗ ನಿಮ್ಮ ಪ್ರೊಫೈಲ್ ಕಂಪ್ಲೀಟ್ ಆಗಿದೆ. ಈ ನಮ್ಮ ಮಾಹಿತಿಗಳು ನಿಮಗೆ ಉಪಯೋಗವಾಗಿದ್ದಲ್ಲಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.